ದಾವಣಗೆರೆ ವಿವಿಯ ಹಾಸ್ಟೆಲ್ಗಳಿಗೆ ಬರಲ್ವಂತೆ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳು. ವಿದ್ಯಾರ್ಥಿಗಳ ಕೊಠಡಿಗಳು ಹಳೆ ಗೋಡೆಗಳಿಂದ ಕೂಡಿದ್ದು ಸುಣ್ಣ ಇಲ್ಲ, ಬಣ್ಣ ಇಲ್ಲ. ವಿವಿ ಒಳಗಡೆಯ ಹಾಸ್ಟೆಲ್ಗಳ ವ್ಯವಸ್ಥೆ ಹೀಗಾದ್ರೆ ಹೆಂಗೆ ಸ್ವಾಮಿ? ಇನ್ನು ಊಟದ ಕಥೆಯಂತೂ ಸಂಜೆ ಟೈಮ್ನಲ್ಲಿ ಅನ್ನ ಸಾಂಬಾರ್ ಕೊಟ್ಟು ಹೊಟ್ಟೆ ತುಂಬಿಸ್ತಾರೆ. ದಾವಣಗೆರೆ ವಿವಿಯ ಶಿಕ್ಷಣ ಚೆನ್ನಾಗಿದ್ರು ಜೊತೆಗೆ ವಸತಿ ನಿಲಯದ ವಾತಾವರಣ ಕುಂಠಿತ ಆದ್ರೆ ಹೆಂಗೆ ಸರ್? ಸರ್ಕಾರ ವಿವಿಯ ವಸತಿ ನಿಲಯಗಳಿಗೆ ಅನುದಾನ ಬಿಡುಗಡೆನೆ ಮಾಡ್ತಾ ಇಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಇದರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ತೋರಿಸ್ತೀವಿ, ನಿರೀಕ್ಷಿಸಿ.